ಅಜ್ಜಿ, ಅಜ್ಜಿ.
ಏನಪ್ಪ, ಯಾರ್ ನೀನು?
ಅಜ್ಜಿ, ಅದು ಇಲ್ಲಿ ರಮ್ಯಾ ಅಂತ ಹೇಳ್ಬಿಟ್ಟು ಒಂದು ಹುಡುಗಿ ಐತಲ್ಲ, ಅವಳನ್ನ ಹುಡ್ಕೊಂಬಿಟ್ಟು ಬಂದಿದ್ದೀನಿ. ರಮ್ಯಾ ರಮ್ಯಾ ಅಂತ ಹೇಳಿ ಅವ್ರ ಅಜ್ಜಿ ಮನೆಗೆ ಅಂತ ಬಂದವಳಲ್ಲ.
ರಮ್ಯಾ? ಯಾ ರಮ್ಯಾ? ಈ ಹಳ್ಳಿನ ಮೂರ್ನಾಲ್ಕು ಜನ ರಮ್ಯಗಳವ್ರೆ. ಏನ್ ಒಬ್ರ ಇಬ್ರ ರಮ್ಯಗಳನ್ನ ಹೇಳಕ್ಕೆ ಯೋಸನ್ ಜನ ಅವ್ರೆ. ಆದ್ರೆ ನೀನು ಯಾರ ರಮ್ಯನ್ ಕೇಳ್ತಿದ್ಯೋ ಏನ್ ಕತಿಯೋ ಯಾರಿಗ್ ಗೊತ್ತು? ಯಾ ರಮ್ಯ ಬೇಕು ಹೇಳು ನಿನ್ಗೆ? ಹ್ಮ್ ಅದೇ ಗಂಗಾಧರಪ್ಪನ ಮಗಳ ಇಲ್ಲ ಸೋಮಪ್ಪನ ಮಗಳ? ಯಾರ್ ಬೇಕು ಹೇಳು?
ಆ, ಅಜ್ಜಿ ಅಜ್ಜಿ ಅದು ಆ ಹುಡ್ಗಿದು ಈ ಊರಲ್ಲ ಅಜ್ಜಿ, ಅದು ಬೆಂಗಳೂರು ಬೆಂಗಳೂರು ಬೆಂಗಳೂರಾಗೆ ಅದು ಯಾ- ಆ ರಚ್ಚು ರಚ್ಚು ಅವರ ಮಗಳು ಇದೇ ಊರಲ್ವಾ ರಚ್ಚು ಅಂಟಿದು. ಆ್ಯಕ್ಚುಲಿ ನಾನು ಅವಳು ಫ್ರೆಂಡು. ಅವಳ ಫೋನ್ ಸ್ವಿಚ್ ಆಫ್ ಬರ್ತಾ ಇತ್ತು. ಸ್ವಲ್ಪ ಬಿಸ್ನೆಸ್ ಬಗ್ಗೆ ಮಾತಾಡಬೇಕಿತ್ತು ಅಜ್ಜಿ. ಅದಕ್ಕೆ ಇದೇ ಹಳ್ಳಿ ಅಂತ ಗೊತ್ತು, ಹೆಸರು ಗೊತ್ತು, ಆದರೆ ಯಾವ ಮನೆ ಏನು ಎತ್ತ ಅಂತ ಗೊತ್ತಿಲ್ಲ ಅಜ್ಜಿ. ಪ್ಲೀಸ್ ಈ ಎಲ್ಲೈತೆ ಅಂತ ಹೇಳಿದ್ರೆ ತುಂಬ ಉಪಯೋಗ ಆಗ್ತತೆ.
ಓ, ಸಾರಾಜಿ ಮೊಮ್ಮಗಳು ನಮ್ ರಚ್ಚು ಮಗಳು ಬಗ್ಗೆ ಕೇಳ್ತಾ ಇದೀಯಾ?
ಹ್ಞೂ ಹ್ಞೂ ಅಜ್ಜಿ, ಹ್ಞೂ ಅಜ್ಜಿ, ಆ ಅವರೇ ಅವರೇ ಅವ್ರ ಬಗ್ಗೆನೇ ಕೇಳ್ತಿರೋದು.
ಅಲ್ಲಿ ನೋಡಲಿ, ಅಲ್ಲಿ ನೆಟ್ಟುಗಲ್ಲೊಂದು ಹಂಚಿನ ಮನೆ ಕಾಣಿಸ್ತಾ ಐತಾ?
ಹ್ಞೂ ಅಜ್ಜಿ, ಕಾಣಿಸ್ತೈತೆ.
ಓ, ಅದೇ ಮನೆನೇ. ಹ್ಞೂ, ಅದೇ ಹಂಚಿನ ಮನೆನೇ.
ಹ್ಞೂ ಸರಿ ಅಜ್ಜಿ, ಹಂಗಾದ್ರೆ ಪರವಾಗಿಲ್ಲ. ಹಂಚಿನ ಮನೆನ ಮತ್ತೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡ್ಬಿಟ್ಟು ಬರ್ತೀನಿ ಅಜ್ಜಿ. ಆ, ಅಲ್ಲ ಅವಳೆ ತಾನೇ ಇಲ್ಲೇ ಇರ್ಬೇಕು ತಾನೇ ಅವಳು?
ಹ್ಞೂ ಕಣಪ್ಪ, ಇಲ್ಲೇನೇನೆ ಅವಳೆ. ಹ್ಞೂ, ಇಲ್ಲೇನೇನೆ. ಅವ್ರ ಅಜ್ಜಿ ಮನೆಗೆ ಅಂತ ಬಂದು ಆಗ್ಲೇ ಸುಮಾರು ಒಂದು ಹತ್ತು ಹದಿನೈದು ದಿನ ಆಯ್ತು ಕಣಪ್ಪ, ಇಲ್ಲೇ ಅವಳೆ. ಹ್ಞೂ, ಫೋನು ಗೀನು ಏನೂ ಗೊತ್ತಿಲ್ಲ ನಂಗೆ, ಸ್ವಿಚ್ ಆಫ್ ಬತ್ತಾಯ್ತೇನೋ. ಈ ಹಳ್ಳಿ ಅಲ್ವಾ ಇದು, ಇಲ್ಲಿ ನೆಟ್ವರ್ಕ್ ಗಿಟ್ವರ್ಕ್ ಎಲ್ಲ ಸಿಗಕ್ಕಿಲ್ಲ ಕಣಪ್ಪ, ಅದಕ್ಕೇನೆ. ಹ್ಞೂ, ಇಲ್ಲೇ ಅಜ್ಜಿ ಮನೆಗೇನೆ ಅವಳೆ. ಫ್ರೆಂಡಾ?
ಹಾ, ಫ್ರೆಂಡ್ ಫ್ರೆಂಡು.
ಸರಿ ಹೋಗಪ್ಪ, ಸಿಗ್ತಾಳೆ ಹೋಗು.
ರಮ್ಯಾ, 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 ಓಯ್ ರಮ್ಯಾ, ಎಲ್ಲಿದ್ಯಾ? ಇವ್ ನೋಡು ಯಾರು ಬಂದಿದ್ದೀನಿ ಅಂತ.
ಏಯ್ ಏಯ್, ನೀನ್ ಯಾಕೆ ಬಂದೆ ಇಲ್ಲಿಗೆ? ಬೇವರ್ಸಿ, ಯಾಕೆ ಬಂದೆ ಇಲ್ಲಿಗೆ?
ಅಯ್ಯೋ, ಇದ್ಯಾಕೆ ಈ ಥರ ಕೇಳ್ತಾ ಇದ್ದೀರಾ? ನಾನು ರಮ್ಯಾ ನೋಡಿಕೊಂಡು ಬಂದೆ. She is my lover. ನಾನು ಅವಳು ಮದುವೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದೀವಿ. ಅದಕ್ಕೋಸ್ಕರ ಅವಳನ್ನ ಹುಡ್ಕೊಂಡು ಬಂದ್ವಿ. ಏನೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಟ್ಟು ನನಗೂ ಅವಳಿಗೂ ಸ್ವಲ್ಪ ಜೋರಾಗೆ ಜಗಳ ಆಗಿತ್ತು. ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ವಲ್ಲ. ಇವಾಗ ನನ್ನ ಮೇಲಿನ ಕೋಪ ಎಲ್ಲ ಕಡಿಮೆ ಆಗಿರುತ್ತೆ ಅವಳಿಗೆ. ಅದಕ್ಕೆ ಅವಳನ್ನ ಮಾತಾಡಿಸ್ಬಿಟ್ಟು ಅವಳ ಜೊತೆ ಖುಷಿಯಾಗಿರೋಣ ಅಂತ ಹೇಳ್ಬಿಟ್ಟು ಬಂದೆ. ಅವಳು ಹಳ್ಳಿಯಲ್ಲಿದ್ದಾಳೆ, ಫೋನ್ ಸಹ ತಗೊಂಡು ಬಂದಿಲ್ಲ ಅಂತ ಗೊತ್ತಾಯ್ತು ನನಗೆ. ಅದಕ್ಕೇನೆ ಕರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು, ಆಹಾ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಆ, ಎಲ್ಲಿ ಕರೆ ರಮ್ಯನ. ರಮ್ಯಾ, ರಮ್ಯಾ, ರಮ್ಯಾ.
ಏಯ್ ಮುಚ್ಚೋ ಬಾಯ್ನ ಮೂದೇವಿ ನನ್ನ ಮಗನೇ. ಈಗ ನನ್ನ ಮೊಮ್ಮಗಳು ಸರಿಯಾದ ದಾರಿನಾಗ ನಡೀತಾವಳೆ, ಮತ್ತೆ ಬಂದ್ಬಿಟ್ಟು ಕೆಟ್ಟ ದಾರಿಗೆ ಎಳಿಬೇಕು ಅಂತ ಮಾಡಿದ್ಯಲ್ಲ ನೀನು ಲೋಪರ್ ನನ್ನ ಮಗನೇ. ಈ ಮುರುವ ದಿನಗಳೋಳು ಮುರುವ ದಿನ ಗಿರಕ್ ಬಿಟ್ಬಿಟ್ಟು ನೀನು ಬಡ್ಡಿ ನಿನಗೆ ಜಾಡ್ಸ್ ಒದ್ದು ಬಿಡ್ತೀನಿ ಅಷ್ಟೇ ನೀ ಜಾಸ್ತಿ ಮಾತಾಡ್ದೆ ಅಂತ ಹೇಳಿದ್ರೆ. ನನ್ನ ಮೊಮ್ಮಗಳು ಈಗೀಗ ತಾನೇ ನೀ ಎಲ್ಲ ಸರಿಯಾದ ಬುದ್ಧಿ ಕಲ್ತ್ಕೊಂಡು ಸರಿಯಾದ ದಾರಿನಾಗ ನಡೀತಾವಳೆ. ನಿನ್ನಿಂದ ಮತ್ತೇನಾರ ಅವಳು ಹಾಳಾಗೋದ್ಲು ಅಂದ್ರೆ ಕ್ಯಾರ ಕಿತ್ತೋಗಂಗ್ ಹೊಡೆದ್ಬಿಡ್ತೀನಿ. ಇದು ನಿನ್ ಸಿಟಿ ಅಂತ ಅನ್ಕೋಬೇಡ ಕಣ ಮಗ, ಇಲ್ಲಿಲ್ಲೇ ರುಬ್ಬು ಚಟ್ನಿ ಮಾಡ್ಬಿಡ್ತೀನಿ, ಸುಮ್ಮನೆ ಒಯ್ತಿರು. ನನ್ನ ಮೊಮ್ಮಗಳು ಎಷ್ಟು ಒಳ್ಳೇಳಾಗವಳು ಇವಾಗ, ಏನು ನಿನ್ ಜೊತೆ ಸೇರ್ಕೊಂಬಿಟ್ಟು ಆಳ್ ಬಿದ್ದೋಗಿದ್ದವಳು, ಈಗ ಹೆಂಗೋ ಸರಿಯಾಗಿ ಆಗ್ಬಿಟ್ಟು ಸಂದ ಕುಸ್ ಕುಸಿಯಾಗಿ ಓಡಾಡಕ್ ಶುರು ಮಾಡವಳೆ. ಅಂತದ್ರಾಗ ಮತ್ತೆ ಬಂದು ಕೆಣಿಕೊಂಡು ಆ ರಮ್ಮು ಗಿಮ್ಮು ಅಂತ ಬಂದೆ ಅಂದ್ರೆ ಕ್ಯಾರ ಕ್ಯಾರ ಕಿತ್ತೋಯ್ತವೆ.
ಅಯ್ಯೋ ಆಂಟಿ, ಅಮರ ಪ್ರೇಮಿಗಳನ್ನ ದೂರ ಮಾಡಬೇಡಿ ಆಂಟಿ ನೀವು. ಅಮರ ಪ್ರೇಮಿಗಳ ಆಂಟಿ ನಾನು ಅವಳು ಎಷ್ಟು ಇಷ್ಟಪಟ್ಟಿದ್ದೀವಿ ಗೊತ್ತಾ ಆಂಟಿ? ಅವಳು ನನಗೋಸ್ಕರ ಮನೆನೇ ಬಿಟ್ಬಿಟ್ಟು ಬಂದಿದ್ಲು ಆಂಟಿ. ಅಷ್ಟೆಲ್ಲ ನನಗೋಸ್ಕರ ಪ್ರಾಣ ಬೇಕಾದರೂ ಕೊಡ್ತಾಳೆ ಆಂಟಿ. ಅಷ್ಟು ಒಳ್ಳೆಯವಳು ಆಂಟಿ ಅವಳು. ಅವಳಿಗೋಸ್ಕರ ನಾನೇನು ಬೇಕಾದರೂ ಮಾಡ್ತೀನಿ, ನನಗೋಸ್ಕರ ಅವಳೇನು ಬೇಕಾದರೂ ಮಾಡ್ತಾಳೆ. ಅಮರ ಪ್ರೇಮಿಗಳನ್ನ ದೂರ ಮಾಡಬೇಡಿ ಆಂಟಿ. ಸುಮ್ಮನೆ ಕರೀರಿ ಆಂಟಿ ರಮ್ಯುನ, ನಾನು ಅವಳ ಹತ್ರ ಮಾತಾಡ್ತೀನಿ, ಅವಳನ್ನ ರಾಣಿ ಥರ ನೋಡ್ಕೋತೀನಿ aunty. Please aunty, please please ಕರೀರಿ ಆಂಟಿ ನೀವು.
ಮಗನೇ, ಎಡಗಡೆ ಎದ್ದು ಬಂದಿದ್ಯಲ್ಲ, ನಿಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಬಂದಿದ್ಯಾ ನೀನು? ಆ ಬರಕಿಲ್ಲ ಇನ್ನೊಂದು ಕಿತ್ತ ಅಂತ ಹೇಳ್ಬಿಟ್ಟು ಏಳದ್ನೆಲ್ಲ ಚೊಪ್ಲಿ ಕಿತ್ತೋಯ್ತವೆ ಅಂತ ಹೇಳ್ಬಿಟ್ಟು ಕಿತ್ತೋಗ್ಬಿಡ್ತಾವ ಅಷ್ಟೇ ಚೊಪ್ಲಿಯ. ಸುಮ್ಮನೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ. ಓಹೋ ಬಂದ್ಬಿಟ್ಟ ಇಲ್ಲಿ ನೋಡು. ರಮ್ಯಾ ಗಿಮ್ಯಾ ಯಾರು ಈ ಮನೆಯಾಗ ಸದ್ಯಕ್ಕಿಲ್ಲ, ಒಯ್ತಾರ ಸುಮ್ಕೆನೆ. ರಮ್ಯನಂತೆ ರಮ್ಯಾ, ಈ ನನ್ನ ಮಗಂಗಿಷ್ಟು ಮೆಟ್ಟಕೊಂಡು ಹಾಕ್ಬಿಡ್ತೀನಿ ರಮ್ಯಾ ಗಿಮ್ಯಾ ಅಂತ ಬಂದ್ಬಿಟ್ರೆ. ಏನ್ ಕಿಸಿತಿದ್ಯಾ? ನಿನ್ ಯೋಗ್ಯತೆ ನಂಗೆ ಚೆನ್ನಾಗಿ ಗೊತ್ತು. ಏನ್ ಗೊತ್ತಿಲ್ಲ ಅಂತ ಅನ್ಕೊಬಿಟ್ಟಿದ್ಯಾ ನಿನ್ ಯೋಗ್ಯತೆ ನನಗೆ? ಎಲ್ಲಾನು ಸಂದ ಗೊತ್ತು ನನಗೆ ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಓಹೋ, ಮೆಟ್ಟಕೊಂಡು ಹೊಡೆದ್ ಕೊಡ್ಸೋಳಂತೆ ನನ್ನ ಮೊಮ್ಮಗಳು, ಮತ್ತಿಲ್ ಕಿಸ್ಕೊಂಡ್ ಬಂದಿದ್ಯಾ? ಗೊತ್ಗೆಟ್ ನನ್ನ ಮಗನೇ, ನನಗೆ ಗೊತ್ತು ನನ್ನ ಮೊಮ್ಮಗಳನ್ನ ಇಷ್ಟಪಡ್ತಾ ಇಲ್ಲ, ನೀನ್ ಆಸ್ತಿನ ಇಷ್ಟಪಡ್ತಿದ್ಯಾ ಅಂತ ನಂಗೆ ಯಾವತ್ತೋ ಗೊತ್ತಿತ್ತು. ಆ ಮನೆಯಾಳಿ ಅವಳಲ್ಲ ಅವಳು, ಅವಳ ಮಗಳು ಮಗ ತಾನೇ ನೀನು. ನನಗೆ ಗೊತ್ತು ಬಿಡು ನಿಮ್ಮ ಅಮ್ಮನ ಯೋಗ್ಯತೆ ಎಲ್ಲ ನನಗೆ. ನೀನ್ ಇವಾಗ ಬಂದು ಮಾತಾಡಕ್ ಬರ್ಬೇಡ ನನ್ನ ತಾಗೆ. ತೊಲ್ಗಲೇ ಬೇವರ್ಸಿ ತೊಲ್ಗು ಸುಮ್ಕೆನೇ, ನನಗೆ ತಲೆ ತಿಕ್ಲಿಡಿಸ್ಬೇಡ ನೀನು. ನನ್ನ ಗಂಡನ ಕರ್ಕೊಬಿಟ್ಟು ಬಂದ್ರು ಉಬ್ಬಿಸ್ಬಿಡ್ತೀನಿ ಅಷ್ಟೇನೆ.
ಏನೇ ಜಗಳ ಏನಾಯ್ತೆ?
ನೋಡ್ರಿ, ಎಲ್ಕ ನನ್ನ ಮಗ ಬಂದು ತಿರ್ಗಾ ರಮ್ಯನ್ ತಲೆ ಕೆಡ್ಸಕ್ಕೆ ಅಂತ ಬಂದ್ಬಿಟ್ಟವನ ಅಲ್ಲಿಂದ. ಅದೇ ನನ್ನ ಮೊಮ್ಮಗಳು ಲವ್ ಮಾಡ್ತಿದ್ಲಲ್ಲ ಅವನೇನಿಯ. ಇವಾಗ ಹೆಂಗೋ ಎಲ್ಲ ಮರೆತು ಖುಷಿ ಖುಷಿಯಾಗಿ ಅವಳು ನನ್ನ ಮೊಮ್ಮಗಳು. ಈಗ ನೋಡಿ ರಮ್ಯಾ ರಮ್ಯಾ ಅಂತ ಹುಡಿಕೊಂಬಿಟ್ಟು ಬಂದವನೇ ಲೋಪರ್ ಬಡ್ಡಿ ನನ್ನ ಮಗ.
ಲೇ, ಹಳ್ಳಿ ಮರು ಕೊಟ್ಟಾಕ್ಸ್ಬಿಟ್ಟು ಆ ಕೊಲ್ಲು ಚೊಪ್ಲಿ ತಕೊಂಡ್ ಹೊಡಸ್ಬಿಡ್ತೀನಿ. ಇಲ್ಲಿಂದ ಹೋಗ್ಲ ಸುಮ್ಕೆನೇನೆ. ನಿನ್ನಂತವ್ರನ್ನ ಬೇಜಾನ್ ಜನ ನೋಡ್ಬಿಟ್ಟಿದೀನಿ ನಾನುನುವೆ. ನನ್ನ ಮೊಮ್ಮಗಳು ತಲೆ ಕೆಡಿಸ್ಬಿಟ್ಟು ನನ್ನ ಮೊಮ್ಮಗಳು ಜೀವನನ ಹಾಳು ಮಾಡ್ಬೇಕು ಅಂತ ಬಂದಿದೀಯಲ್ಲ ನೀನು ಬೇಕೂಪ. ಆ ನನ್ನ ಮೊಮ್ಮಗಳನ್ನಂತೂ ಸರ್ವ ನಾಶ ಮಾಡ್ಬಿಡ್ತೀಯ. ನನ್ನ ಮಗಳು ನಿನ್ನಿಂದ ಅದು ಎಷ್ಟು ನೋವು ಪಟ್ಕೊಂಡು ಬಂದಿಲ್ಲ, ಹೊತ್ಕೊಂಡು ಹೇಳ್ತಿದ್ಲು, ಹಿಂಗೆ ಹಿಂಗೆ ಮಾಡ್ಬಿಟ್ಲು ಕಣಪ್ಪ ನನ್ನ ಮಗಳು ನಿಂತ ಕೆಲಸ ಮಾಡ್ಬಿಟ್ಲು ಅಂತ. ಇವಾಗ ಹೆಂಗೋ ಒಳ್ಳೆ ಮಗ ಆಗವಳಿ ನೋಡು. ಈ ಒಳ್ಳಿನಾಗಿದ್ದೋ ಒಳ್ಳಿ ಮರ ಕೊಟ್ಟಾಕ್ಸ್ಬಿಡ್ತೀನಿ ನಿನ್ನ. ಹ್ಞೂ, ನಮ್ಮ ಒಳ್ಳಿನರೆಲ್ಲ ಒಂದೊಂದು ಕೊಲ್ ತಕೊಂಡು ಹಾಕಿದ್ರು ಪರಲೋಕ ಸೇರ್ಕೊಬಿಡ್ತೀಯ ಬೊಡ್ಡಿ. ಒಯ್ತಾರ ಸುಮ್ಕೆನೇನೆ ನೋಡು. ನನ್ನ ಮೊಮ್ಮಗಳು ಈಗ ಮನೆಯಾಗ ಇಲ್ವೂ ಇಲ್ಲ. ಹ್ಮ್, ಅವಳು ಮಾತು ಆಡಿಸ್ಕೊಡ್ದು ನೀನು. ಒಯ್ತಾ ಇರ್ ಸುಮ್ಮನೆನೇ. ಬಂದ್ಬಿಟ್ಟ ದೊಡ್ಡ ಗಂಡ್ಸು ಅನ್ನಂಗೆ ಆಸ್ತಿ ಆಸ್ತಿ ಅಂತ ಆಸ್ತಿ ಆಸ್ತಿಗೆ ಆಸೆ ಪಡೋರ್ ಕತೆ ಎಲ್ಲ ಹಿಂಗೇನೇ ಆಗೋದು. ಬುಡುನಾಸ್ನ ಆಯ್ತಿರ ನೀವೆಲ್ಲನೂ. ಒಯ್ತಾ ಇರೋ ಸುಮ್ಕೆನೇನೆ, ಈ ನಿಂತ್ಕ ಕುಡ್ದಿಲ್ಲಿ. ಅಯ್ಯೋ ಪ್ಲೀಸ್, ನೀವು ಅರ್ಥ ಮಾಡ್ಕೊಳ್ಳಿ, ನಮ್ಮ ಲವ್ನ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ನಾವ್ ಎಷ್ಟು ಇಷ್ಟಪಡ್ತಾ ಇದೀವಿ ನಾವಿಬ್ರು ಅಂತ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮೊಮ್ಮಗಳು ನಾನು ಇಲ್ಲ ಅಂದ್ರೆ ಬದುಕಿರಲ್ಲ. ಏನ್ಲ ಮತ್ತೆ ಇಷ್ಟು ದಿನ ಏನೇನ್ ದೇವ್ರ ಜೊತೆ ಇದೀವ ನಾವು? ನಿನ್ನ ನೆನೆಸ್ಕೊಂಡಿದ್ದಂಗೆ ನೆಮ್ಮದಿಯಾಗಿ ಒಳ್ಳೆ ಕಣಲ್ಲ. ನಿನ್ನಂತ ನನ್ನ ಮಗ ಫೋನ್ ಮಾಡ್ತಾನೆ ಅಂತ ನೀ ಫೋನ್ ಸಮೇತ ಸ್ವಿಚ್ ಆಫ್ ಮಾಡಿ ಬಿಸಾಕ್ ಬಂದವಳೆ ಕಣಲ್ಲ ನನ್ನ ಮೊಮ್ಮಗಳು. ಈಗೆಲ್ಲ ಬದ್ಲಾಗ ಟೈಮಾಗ ಬಂದ್ಬಿಟ್ಟಿಲ್ಲ ಅಳ್ಳಾಡಿಸಿದ್ರೆ ಕೊಡ್ಡಿಯ ಬಿಟ್ಬಿಡ್ತೀನ ನಾನು? ಆ ಚಾರಮ್ಮ ಸುಲ್ದು ಬಿಡ್ತೀನಿ, ಕುರಿ ಮರಿಗೆ ಸುರಿತಾರ ಹಂಗೆ. ಒಯ್ತಾ ಇರೋ.
ಇವ್ರೇನು ಇಷ್ಟೊಂದು ಖರಾಬಾಗೋರಲ್ಲ, ನನ್ನ ಮಾತಂತೂ ಇವ್ರು ಕೇಳಕ್ಕಿಲ್ಲ ಬಿಡು. ಮತ್ತು ರಮ್ಯನ ಎಲ್ಲಿ ಹುಡ್ಕೋದು? ರಮ್ಯ ಇದ್ದಿದ್ರೆ ಈಚೆ ಕಡೆಗೆ ಬರೋಳು. ರಮ್ಯ ಇರಲಿಲ್ಲ ಅಂದರೆ ಮನೆಯಿಂದ ಹೊರಗಡೆ ಎಲ್ಲೋ ಇದ್ದಾಳೆ. ಹೋಗಿ ಮಾತಾಡಿಸ್ಬಿಟ್ಟು ಹಾಗೆ ಬುಟ್ಟಿಗೆ ಹಾಕೊಬಿಡ್ಬೇಕು. ಹ್ಞೂ ಹೆಂಗೋ ಅವಳು ನನ್ನ ಮಾತು ನಂಬ್ತಾಳೆ. ಇನ್ನು ಇವ್ರು ಯಾರು ನಂಬಲ್ಲ, ನನ್ನ ಕಂಡ್ರಾಗಲ್ಲ. ನಮ್ಮ ಅಮ್ಮನ ಕಂಡ್ರೆ ಮೊದಲೇ ಆಗಲ್ಲ ಇವ್ರಿಗೆ ಯಾರಿಗೂ ನನಗೆ. ಹ್ಞೂ ಇದೇ ಸರಿ, ಹೋಗಿ ಈಚೆ ಕಡೆ ಎಲ್ಲವಳು ನೋಡಿ ಹಾಗೆ ಕ್ಯಾಚ್ ಹಾಕೊಂಡು ಹಂಗೆ ಬೆಂಗಳೂರು ಕರ್ಕೊಂಡು ಹೊಂಟೋಗ್ಬಿಡ್ಬೇಕು. ಸರಿ ಬಿಡಿ, ಅಷ್ಟಕ್ಕೆಲ್ಲ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀರಾ? ನಿಮ್ಗೆ ಇಷ್ಟ ಇಲ್ಲ ಅಷ್ಟೇ ತಾನೇ? ಓಕೆ ಬಿಡಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾನು ಹೋಗ್ತೀನಿ ಹೊರಗಡೆ. ಹ್ಞೂ ಆದರೆ ನಮ್ಮ ಹುಡುಗಿಗೆ ನಾನು ಅಂದರೆ ತುಂಬ ಇಷ್ಟ. ನಮ್ಮ ಹುಡುಗಿಗೆ ನಾನು ಅಂದರೆ ಪ್ರಾಣ. ನಮ್ಮ ಹುಡುಗಿ ನನಗೋಸ್ಕರ ಏನು ಬೇಕಾದರೂ ಮಾಡ್ತಾಳೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ನನಗೋಸ್ಕರ ಅವ್ರ ಅಪ್ಪ ಅಮ್ಮನ ಎದುರು ಹಾಕೊಂಡು ಬಂದಿದ್ಲು ಅವಳು. ಅಂಥದ್ರಲ್ಲಿ ನಾ ಹ್ಞೂ ಇನ್ನು ಇಲ್ಲಿಂದ ಬರಲ್ವಾ, ಇನ್ನು ಅಜ್ಜಿ ತಾತನ ಎದುರು ಹಾಕೊಳಲ್ವಾ? ಹಾಕಂತಾಳೆ, ಹಾಕ್ಕಂಡೆ ಹಾಕಂತಾಳೆ, ನೋಡ್ತಾ ಇರು.
ಅಯ್ಯೋ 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 ಅಯ್ಯೋ, ಇದೇನಿದು ಹಿಂಗೆ ಬಂದ್ಬಿಟ್ಟವನಲ್ಲ, ನನ್ನ ಮೊಮ್ಮಗಳು ತಲೆಗಿಲೆ ಕೆಡಿಸ್ಬಿಡ್ತಾನ ಏನು ಅಂತ ಹೇಳ್ಬಿಟ್ಟು. ನನ್ನ ಮಗ ಲೋಪರ್ ನನ್ನ ಮಗ ನೆಮ್ಮದಿಗಿರ್ತದಪ್ಪ ಜೀವನ. ಇಂಥವ್ರು ಯಾರನ್ನ ಬಂದು ಕೊಡ್ಡಿ ಅಲ್ಲಾಡ್ಸ್ಬಿಟ್ರಂತೂ ಸಖತ್ತು ಬೇಜಾರಾಯ್ತದೆ. ಹೆಂಗೋ ಸಂದಕ್ಕಿದ್ಲು ರೀ ನನ್ನ ಮೊಮ್ಮಗಳು ಈಸ್ ದಿನ.
ಈ ನನ್ನ ಮಗನ ಕೈಲಿ ಏನು ಕಿಸಿಯಕ್ಕಾಗಲ್ಲ, ಸುಮ್ಕಿರೆ.
ಮೊದಲೇ ಹಳೆ ಲವ್ವರು, ಮೊದಲನೇ ಪ್ರೀತಿ, ಅದು ಇದು ಅಂತ ತಲೆ ಕೆಡಿಸ್ಬಿಟ್ಟು ನಾಟಕ ಆಡ್ಬಿಟ್ರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಎಲ್ಲ ಹಿಂಗೆ ತಲೆ ಕೆಡಿಸ್ಬಿಟ್ಟು ಲವ್ವು ಗಿವ್ವು ಅಂತ ಮತ್ತೆ ನನ್ನ ಮೊಮ್ಮಗಳು ತಲೆ ಕೆಡಿಸ್ಬಿಟ್ಟು ಕರ್ಕೊಂಡು ಹೊಂಟೋಗ್ಬಿಟ್ರೆ ಹೆಂಗ್ರಿ? ತಿರುಗಿ ನಮ್ಮ ರೊಚ್ಚು ತಿರುಗಿ ಬೇಜಾರು ಮಾಡ್ಕೊತಾಳೆ. ಇವ್ರು ಮಾಡೋ ಕೆಲ್ಸಗಳಿಗೆ ನಾವು ಅನ್ಭವಿಸ್ಬೇಕು ನೋಡಿ ಸುಮ್ಕೆನೆಯ. ಏನು ಮಾಡೋದು ಏನು ಬಿಡೋದು ಗೊತ್ತಾಯ್ತಿಲ್ಲ ನಂಗಂತೂ. ನನ್ನ ಮಗಳು ಇವ್ನು ಹೇಳಿದ್ದೆಲ್ಲ ತಲೆ ಕೆ ಅಂದರೆ ನನ್ನ ಮೊಮ್ಮಗಳು ನಾನು ಹೇಳಿದ್ದೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ ಅಂದರೆ ಸಾಕು ರೀ. ಹಿರಿ ಹೋಗ್ಬಿಟ್ಟು ರಮ್ಯ ಎಲ್ಲವಳ ಹುಡುಕ್ತೀನಿ.
ರಮ್ಯ ಇವಾಗ ಮೊದ್ಲು ಥರ ಇಲ್ಲ, ಬದ್ಲಾಗೋಳೆ. ಈ ಐದ ಏನು ಹೇಳಿದ್ರು ಕೇಳೋಕ್ಕಿಲ್ಲ, ಸುಮ್ಕಿರು. ಓ, ಅವಳು ನನ್ನ ಮೊಮ್ಮಗಳು ಏನು ಅಂತ ನನಗೆ ಗೊತ್ತಿಲ್ವೇ? ಬದ್ಲಾಗ ಅವಳು, ಸುಮ್ಕಿರು. ಹ್ಞೂ ಇವ್ನು ಎಷ್ಟು ತಲೆ ತಿಂದ್ರು ಬೇಕು, ಯಾಕೋ ಸುಗುತ್ತೆ ಕೊಳಿಸ್ತಾಳೆ. ಹ್ಞೂ ನೋಡು, ಇವನ್ನೆಲ್ಲ ಮನೆಗೆ ಬಿಟ್ಕೊಬೇಡ ಇನ್ನೊಂದ್ಕಿತ. ಮನೆಗೆ ಗೊತ್ತಾಳಲ್ಲ ರಮ್ಯಾ, ಬಂದ ತಕ್ಷಣ ಎಲ್ಲನೂ ಹೇಳ್ಬಿಡು ಹಿಂಗೆ ಕೂರಿಸ್ಕೊಂಡು ಬುದ್ಧಿಯ, ಸರಿನಾ? ಮನೆಗೆ ಹೆಣ್ಮಕ್ಳು ಬುದ್ಧಿ ಹೇಳ್ಬೇಕು, ಆವಾಗೆ ಕಲ್ತ್ಕೊಳೋದು. ಹಾಂ, ಮನೆಗೆ ಬಂದಿದ ತಕ್ಷಣ ಏನೇ ಎಲ್ಲ ಏಳು.
ಹ್ಞೂ ಆಯಿತು. ಹಲೋ ರಚ್ಚು, ಇದ್ದರಿದ್ರು ನನ್ನ ಮಗ ಅವನಲ್ಲ, ನಿನ್ನ ಮಗಳು ಲವ್ವರ್ ಇದ್ನಲ್ಲ ಅವನು, ಅವನ ಹೆಸ್ರದೆಂತದ ಮರ್ತೆ ಹೋಗಿದ್ದೀನಿ. ಹುಡಿಕಬಿಟ್ಟು ಬಂದವನೇ. ಉಗಿಯದ ಮೆಟ್ ತಗೊಂಡು ಹಾಕ್ತೀನಿ ಹೋಗಲಿ ಅಂತ ಅಂದಿದ್ದೀನಿ. ಹ್ಞೂ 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 ಇಲ್ಲ ಹೇಳಿ ಕಳ್ಸಕ್ಕಿಲ್ಲ, ನಾನು ಇದನ್ನ ನೋಡ್ಕತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ. ಯಾಕೆ ಬಂದ ಅಂದರೆ ನನಗೇನು ಗೊತ್ತು ಯಾಕೆ ಬಂದ ಅಂತ. ಹ್ಞೂ ಹುಡಿಕೊಂಬಂದವನೇ, ತಲೆ ಕೆಡ್ಸ್ಕೊಬೇಡ ಸುಮ್ಕಿರ್, ನನಗೆ ಗೊತ್ತು ಏನು ಮಾಡಬೇಕು ಅಂತ ಮಾಡಿ ಕಳಿಸ್ತೀನಿ. ಹ್ಞೂ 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 ಮಾಡ್ತೀನಿ ಮಾಡ್ತೀನಿ, ಅದು ಸರಿಯಾಗಿ ಮಾಡ್ತೀನಿ. ನಿನ್ನ ಮಗಳಿಗೂ ಬುದ್ಧಿ ಹೇಳ್ತೀನಿ ಬಂದಮೇಲೆ. ಹ್ಞೂ ಹ್ಞೂ ನೀನೇನು ತಲೆ ಕೆಡ್ಸ್ಕೊಬೇಡ, ಯಾಕೆ ಅದಕ್ಕೆಲ್ಲ ಬೇಜಾರು ಮಾಡ್ಕೊತೀಯ ಸುಮ್ಕಿರಿ, ಏನಾಗಿಲ್ಲ, ಬಂದ ಹೋದ ಅಷ್ಟೇನೆ, ತಲೆ ಕೆಡ್ಸ್ಕೊಬೇಡ. ಹ್ಞೂ ಸರಿ ಹೇಳ ಆಯಿತು.